Hello everyone, welcome to our channel. ಕಲ್ಲೇಟಾದರೂ ತಡ್ಕೋಬೋದು, ಆದರೆ ಕಣ್ಣೇಟು ತಡ್ಕೊಳಕ್ಕಾಗಲ್ಲ ಅಂತ ನಮ್ಮ ಪೂರ್ವಿಕರು ಹೇಳ್ಕೊಬಂದಿದ್ದಾರೆ. ಅಂದರೆ ಕೆಟ್ಟ ಜನಗಳ ದೃಷ್ಟಿ ಬಿದ್ದರೆ, ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ದರೆ ನಮಗೆ ಹೇಗೆ ತಡ್ಕೊಳಕ್ಕಾಗೋದಿಲ್ಲ, ಅದರಿಂದ ನಮ್ಮ ಆರೋಗ್ಯದಲ್ಲಿ ಏನು ಬೇಕಾದ್ರೂ ವ್ಯತ್ಯಾಸ ಆಗುತ್ತೆ. ಕೆಲವರು ನಾವು ಚೆನ್ನಾಗಿದ್ದೀವಿ ಅಂದರೆ ನೋಡಿ ಸಹಿಸ್ಕೊಳ್ಳೋದಿಲ್ಲ, ಆ ಥರ ಎಲ್ಲ ಇರುತ್ತೆ. ಅಕ್ಕಪಕ್ಕ ತುಂಬ ಜನ ಆ ಥರ ಇರ್ತಾರೆ, ಎಲ್ಲರೂ ಆ ಥರ ಇರ್ತಾರೆ ಅಂತ ಹೇಳಲ್ಲ. ಕೆಲವು ಜನಗಳು ಕೆಲವೊಬ್ಬರು ಏಳಿಗೆನ ಸಹಿಸ್ಕೊಳ್ಳೋದಿಲ್ಲ, ಆ ರೀತಿ ಎಲ್ಲ ಇರುತ್ತೆ. ಸೊ ಆ ಥರ ಇದ್ದಾಗ, ಆ ಥರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಾವು ಯಾವ ರೀತಿ ಆ ಥರ ಸರಳವಾಗಿ ಅದಕ್ಕೆ ಪರಿಹಾರನ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಅಂದರೆ ನಾನು ಏನು ಮಾಡ್ತೀನಿ ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ನೀವು ಇದನ್ನೇ ಮಾಡ್ಬೋದು ಅಂತ ನಾನು ಹೇಳೋದಿಲ್ಲ. ಪ್ರತಿ ತಿಂಗಳು ನಾನು ಅಮಾವಾಸ್ಯೆ ದಿನ ಈ ರೀತಿ ಪೂಜೆನ ಮಾಡ್ತೀನಿ. ಸೊ ಅದನ್ನು ನಾನು ನಿಮ್ಗಳ ಜೊತೆ ಹಂಚ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದಕ್ಕೆ ನಿಂಬೆಹಣ್ಣು ತಗೊಂಡಿದ್ದೀನಿ. ನಿಂಬೆಹಣ್ಣು, ಹಸಿ ನೂಲು, ಅರಿಶಿನ, ಕುಂಕುಮ, ಮಾಮೂಲಿ ಪೂಜೆ ಸಾಮಗ್ರಿಗಳು ಏನು ಬೇಕೋ ಅದೆಲ್ಲ ತಗೊಳ್ಳಿ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ ಈ ಪೂಜೆನ. ಇವಾಗ ನಾನು ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಸೊ ನಮ್ಮ ಮೆಷಿನ್ಗೆಲ್ಲ ದೃಷ್ಟಿ ಬಿದ್ದೇ ಇರುತ್ತೆ. ಇವಾಗ ಹೊಸ ಮಿಷನ್ ತೊಗೊಂಡಿರ್ತೀವಿ, ಮತ್ತು ಕೆಲವೊಂದು ದಿನ ತುಂಬ ಓವರ್ ಟೈಮು ಕೆಲಸ ಮಾಡ್ತಾಯಿರ್ತೀನಿ. ಸೊ ಅದಕ್ಕೋಸ್ಕರ ಮಿಷನ್ಗೂ ಕೂಡ ದೃಷ್ಟಿ ತೆಗೆದು ನಾವು ಪೂಜೆನ ಮಾಡಬೇಕಾಗುತ್ತೆ. ಸೊ ನಾನು ಹಸಿ ನೂಲಿಗೆ ಅರಿಶಿನ ಕುಂಕುಮ ಹಾಕಿ ಅದನ್ನು ಪೂಜೆ ಮಾಡಿಕೊಂಡು ನೋಡಿ, ಅದಕ್ಕೆ ಮೊದಲು ಒಂದು ನಿಂಬೆಹಣ್ಣ ಪೋಣಿಸ್ಕೊಂಡು 5 ಹಸಿರು ಮೆಣಸಿನ್ಕಾಯಿನ ಪೋಣಿಸ್ಕೊತಾ ಇದ್ದೀನಿ. ಈ ಥರ ಪೋಣಿಸ್ಕೊಂಡು ಇದನ್ನು ದೇವರ ಹತ್ರ ಇಟ್ಟು ಪೂಜೆ ಮಾಡ್ಕೋಬೇಕು. ಹಾಗೆ ಇನ್ನು 2 ನಿಂಬೆಹಣ್ಣ ಇಟ್ಕೊತಾ ಇದ್ದೀನಿ. ಖಂಡಿತ ಈ ರೀತಿ ಮಾಡಿ ನೋಡಿ, ನಿಮ್ಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಹೆಚ್ಚು ಹೆಚ್ಚು ಕೆಲಸ ಮಾಡೋದಕ್ಕೆ ಒಂದು ಆಸಕ್ತಿ ಖಂಡಿತ ಬರುತ್ತೆ ನಿಮಗೆ. ನೀವು ಕೆಲವರು ಮಾಡ್ತಾರೆ, ಕೆಲವರು ಮಾಡಲ್ಲ. ಅವ್ರ ಮನೇಲಿ ಯಾವ ರೀತಿ ಪದ್ಧತಿ ಇದೆ ಅದನ್ನೇ ಮಾಡಿ. ಬಟ್ ಈ ರೀತಿ ಮಾಡೋದ್ರಿಂದ ನಿಮಗೆ ಮಿಷನ್ಗೆ, ನಿಮಗೆ ನಿಮ್ಮ ಅಂಗಡಿ ಇದ್ದರೆ ಅಂಗಡಿಗೆ ಇರುವಂಥ ದೃಷ್ಟಿದೋಷ ಆದಷ್ಟು ನಿವಾರಣೆ ಆಗುತ್ತೆ. ನಾನು ಇದನ್ನು ಪ್ರತಿ ತಿಂಗಳು ಮಾಡ್ತಾ ಇರೋದ್ರಿಂದ ನನ್ನ ಅನುಭವದ ಮಾತು ಇದು. ಸೊ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು ನೀವು. ನಾನಿವಾಗ ದೀಪ ಹಚ್ಕೊಂಡಿದ್ದೀನಿ, ಹಚ್ಕೊಂಡು ಪೂಜೆ ಮಾಡ್ಕೊತೀನಿ. ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋಣ. ಅದು ಆದಷ್ಟು ನಾವು ಅರಿಶಿನ ಕುಂಕುಮನ ಇಡುವಾಗ ನಮ್ಮ ಫಿಂಗರ್, ಉಂಗುರದ ಬೆರಳಿರುತ್ತಲ್ಲ, ಆ ಬೆರಳನ್ನ ಯೂಸ್ ಮಾಡಿ ಇಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹಿರಿಯರು ಹೇಳ್ತಾರೆ.
ಗಣಪತಿ ಪೂಜೆ ಮಾಡಿಕೊಂಡು ಬೇರೆಲ್ಲ ಪೂಜೆನೂ ಮಾಡ್ಕೊಳ್ಳೋಣ. ನಾನು ತಾಂಬೂಲ ಇಡ್ತಾಯಿದ್ದೀನಿ. ದೇವ್ರಿಗೆ ತಾಂಬೂಲ ಇಟ್ಟು ಮತ್ತು ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಬಾಳೆಹಣ್ಣು ಇಡ್ತಾಯಿದ್ದೀನಿ. ಬಾಳೆಹಣ್ಣು ಇವಾಗೆಲ್ಲ ಸಿಗ್ತಾನೇ ಇಲ್ಲ. ಸಿಕ್ಕರೂ ಎಲ್ಲ ಹಣ್ಣುಗಳಿಗೂ ಔಷಧಿ ಹೊಡೆದಿರ್ತಾರೆ. ಅದು ನೋಡಿ ಹೇಗೆ ಕಪ್ಪು ಕಪ್ಪಾಗ್ಬಿಟ್ಟಿದೆ. ಇವಾಗ ಮಳೆ ಇಲ್ಲ, ತುಂಬ ಬೇಸಿಗೆ ಆಗಿರೋದ್ರಿಂದ ಹಣ್ಣು ತರಕಾರಿಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ. ಯಾವ್ದು ಸಿಕ್ಕಿದೆ ಅದನ್ನೇ ತಗೊಂಡು ಯೂಸ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ, ವಿಧಿ ಇಲ್ಲ. ಫ್ರೆಂಡ್ಸ್, ನಾನು ಇಲ್ಲಿವರೆಗೂ 300ಕ್ಕಿಂತ ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನನ್ನೆಲ್ಲ ವೀಡಿಯೋಗಳನ್ನ ಒಂದು ಸಲ ನೋಡಿ. ನಿಮಗೆಲ್ಲ ಯೂಸ್ಫುಲ್ ಆಗೋ ವೀಡಿಯೋನೇ. ಟೈಲರಿಂಗ್ ಕಲಿಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ನನ್ನ ವೀಡಿಯೋಗಳನ್ನ ನೋಡಿ ತುಂಬ ಚೆನ್ನಾಗಿ ನೀವು ಟೈಲರಿಂಗ್ನ ಕಲಿಬೋದು ಅಂತ ನಾನು ಹೇಳ್ತೀನಿ. ಹಾಗೆ ನನ್ನೆಲ್ಲ ವೀಡಿಯೋಗಳಿಗೂ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇವಾಗ ನಾನು ಸ್ವಲ್ಪ ಅರಿಶಿನ ಕಲಿಸ್ಕೊತಾ ಇದ್ದೀನಿ, ನೀರು ಹಾಕ್ಕೊಂಡು. ನಾನು ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ. ನೀವು ಕೈಲೇ ಬೇಡ ಅಂತ ಹೇಳಿದ್ರೆ ಒಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲೇ ಕಲಿಸ್ಕೊಳ್ಳಿ, ಬರೀ ಅರಿಶಿನ ಮಾತ್ರ ಕಲಿಸ್ಕೊಳ್ಳಿ. ಮತ್ತು ನೀವು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಈ ಅರಿಶಿನ ಕಲಿಸ್ಕೊಂಡಿದ್ದೀನಲ್ಲ, ಇದನ್ನು ನಾನು ದೇವ್ರ ಮನೆ ಬಾಗಿಲು ಮೇಲೆ ನೋಡಿ ಈ ರೀತಿ ಸ್ವಸ್ತಿಕ್ ಚಿಹ್ನೆ, ಓಂ ಚಿಹ್ನೆ ಮತ್ತು ತ್ರಿಶೂಲದ ಚಿಹ್ನೆನ ಬರ್ಕೊತಾ ಇದ್ದೀನಿ. ನಾನು ಈ ಥರ ಪ್ರತಿ ಅಮಾವಾಸ್ಯೆ ದಿನದಲ್ಲೂ ಕೂಡ ಬರ್ಕೊತಾ ಇದ್ದೀನಿ. ಸೊ ಅದು ಹಳೇದು ಹಾಗೆ ಕಾಣ್ತಾ ಇದೆ, ಅದ್ರ ಮೇಲೇ ಮತ್ತೆ ಬರೀತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಫ್ರೀ ಇರ್ತೀವಿ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ 2 ದಿನ ಮಾಡ್ಕೋಬೋದು. ನಾನು ಅಮಾವಾಸ್ಯೆ ದಿನದಲ್ಲಿ ಮಾತ್ರ ಈ ಥರ ಮಾಡ್ತೀನಿ. ಅದೇ ರೀತಿ ನಮ್ಮ ಮೇಯ್ನ್ ಡೋರು ಮುಖ್ಯ ದ್ವಾರಕ್ಕೂ ಕೂಡ ಅದೇ ರೀತಿ ಚಿಹ್ನೆಗಳನ್ನ ಬರ್ಕೊಳ್ಳಿ. ಸ್ವಸ್ತಿಕ್, ಓಮು. ಸ್ವಸ್ತಿಕ್ ಚಿಹ್ನೆ ಬರೆಯುವಾಗ ನೀವು ಕರೆಕ್ಟು ಬಲಭಾಗದಿಂದ ಬರೋ ಥರನೇ ಬರ್ಕೋಬೇಕು, ಎಡಭಾಗದಿಂದ ಬರ್ಕೋಬೇಡಿ, ಅದು ನೆಗೆಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ.
ಮತ್ತು ಇವಾಗ ಶ್ರೀ ಅಂತ ಬರ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ನಮ್ಮ ಮನಸ್ಸಿನ ಸಮಾಧಾನಕ್ಕೂ ಕೂಡ ಮಾಡ್ಕೊಳ್ಬೋದು. ಇದರಿಂದ ಬೇರೆ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ, ನಮ್ಮ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಸೇಮು ನಾನು ಅದೇ ಥರ ನನ್ನ ಹತ್ರ 3 ಮಿಷನ್ ಇದೆ. ಒಂದು ಎಂಬ್ರಾಯ್ಡ್ರಿ ಮಿಷನು, ಒಂದು ಸ್ಟಿಚಿಂಗು, ಇನ್ನೊಂದು ಜಿಗ್ಜಾಗ್ ಮಿಷನು. ಈ 3 ಮಿಷನ್ಗೂ ಸೇಮು ಸ್ವಸ್ತಿಕ್ ಚಿಹ್ನೆನ ನಾನೆಲ್ಲದಕ್ಕೂ ಬರ್ಕೊತೀನಿ. ನೀವು ನಿಮ್ಮ ಹತ್ರ ಯಾವುದ್ಯಾವ್ದು ಮಿಷನ್ ಇದೆ ಅದಕ್ಕೆಲ್ಲ ಅದೇ ರೀತಿ ಬರ್ಕೊಳ್ಳಿ. ಇದು ಮಾಡೋದಕ್ಕೆ ನಿಮಗೆ ತುಂಬ ಏನು ಖರ್ಚಾಗೋದಿಲ್ಲ, ಒಂದು 10-20 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಟೈಮು ಏನು ತುಂಬ ಏನು ಟೈಮ್ ಆಗಲ್ಲ, ಒಂದು ಅರ್ಧ ಗಂಟೆ. ಅದಕ್ಕೋಸ್ಕರ ಟೈಮ್ ಕೊಟ್ಟು ಮಾಡ್ಕೊಳ್ಳಿ. ಇವಾಗ ಎಲ್ಲ ಮಿಷನ್ಗೂ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಈಗ ನಾನು ಮೇಯ್ನಾಗಿ ನನ್ನ ಸ್ಟಿಚಿಂಗ್ ಮಿಷನ್ಗೆ ಇದ್ರ ಮೇಲೆ ವೀಳ್ಯದೆಲೆ, ಹಣ್ಣು ಎಲ್ಲ ಇಡ್ತಾಯಿದ್ದೀನಿ. ನಾವು ಇದರಿಂದನೇ ಆದಾಯ ಮಾಡ್ತಾ ಇರ್ತೀವಿ, ಇದರಿಂದನೇ ಬದುಕು ನಡೆಸ್ತಾ ಇರ್ತೀವಿ. ಸೊ ನಾವು ಇದನ್ನು ಕೂಡ ದೇವರು ಅನ್ನೋ ರೀತಿಯಲ್ಲೇ ಕಾಪಾಡ್ಕೋಬೇಕು, ಪೂಜೆನ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ನೀವು ಅಮಾವಾಸ್ಯೆ ದಿನ ಸಂಜೆ ಮಾಡಿಕೊಂಡ್ರೂ ಆಗುತ್ತೆ, ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ 5 ಗಂಟೆ ಮೇಲೆ ಇದೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ. ಎಲ್ಲ ಮಿಷನ್ಗೂ ಗಂಧದ ಕಡ್ಡಿಯಿಂದ ಪೂಜೆನ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕುಯ್ದಿದ್ದಂತಹ ನಿಂಬೆಹಣ್ಣೆಲ್ಲ ನೀವು ಅಲ್ಲಿ ಇಲ್ಲಿ ಬಿಸಾಕಬೇಡಿ, ಬಾಗಿಲಿಂದ ತೆಗೆದು ಯಾವ್ದಾದ್ರು ಹಸಿರು ಗಿಡಗಳ ಹತ್ರ ಹಾಕ್ಬಿಡಿ ನೆಕ್ಸ್ಟ್ ಡೇಗೆ. ಇವಾಗ ತುಪ್ಪದ ದೀಪ ಹಚ್ಚಿ ಬೆಳಕೊಂತ ಇದ್ದೀನಿ. ದೇವ್ರ ಮನೇಲೂ ಪೂಜೆ ಮಾಡಿ ಆಮೇಲೆ ಮಿಷನ್ಗೆ ಮಾಡ್ತಾಯಿದ್ದೀನಿ ನಾನು. ಕಾಯಕವೇ ಕೈಲಾಸ ಅಂತ ನಾನು ಕೂಡ ನಂಬಿರೋಳು. ಇದೇ ರೀತಿ ಹಿಂದೆ ಒಂದು ಜಿಗ್ಜಾಗ್ ಮಿಷನ್ ಇದೆ, ಅದಕ್ಕೂ ಪೂಜೆ ಮಾಡ್ಕೊತಾ ಇದ್ದೀನಿ. ಮತ್ತು ಇವಾಗ ಕರ್ಪೂರದ ಆರತಿನ ಮಾಡಿಬಿಟ್ಟು ನಾವು ಆವಾಗಲೇ ನಿಂಬೆಹಣ್ಣು ಮೆಣಸಿನ್ಕಾಯಿ ಎಲ್ಲ ಪೋಣಿಸಿದ್ವಲ್ಲ, ಅದಕ್ಕೆ ನೋಡಿ ಈ ಕರ್ಪೂರದ ಹೊಗೆನ ಇದು ಮಾಡಬೇಕು. ನಿಂಬೆಹಣ್ಣಿಗೆ ಪೂರ್ತಿ ಮಸಿನ ಹಾಕಬೇಕು. ಅದಕ್ಕೆ ದೃಷ್ಟಿದೋಷ ಹೋಗಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕಾಗುತ್ತೆ ನೀವು. ಇವಾಗ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆ ನಿಂಬೆಹಣ್ಣನ್ನ ಎತ್ಕೊಳ್ಳಿ. ಇವಾಗ ನಾನು ನಮ್ಮ 3 ಮಿಷನ್ಗೂ ಕೂಡ ಕರ್ಪೂರದ ದೀಪನ ಬೆಳಗ್ತಾ ಇದ್ದೀನಿ. ಬೆಳಗ್ಗೆ ಅದಕ್ಕೆ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾವು ಆವಾಗಲೇ ದೇವರ ಹತ್ರ ಇಟ್ಟು ನಿಂಬೆಹಣ್ಣನ್ನ ಪೂಜೆ ಮಾಡ್ಕೊಂಡ್ವಲ್ಲ, ಆ ನಿಂಬೆಹಣ್ಣನ್ನ ನೋಡಿ ಈ ಥರ ಮಿಷನ್ಗೆ 3 ಸಲ ನಿವಳಿಸಿ ದೃಷ್ಟಿನ ತೆಕ್ಕೊಳ್ಳಿ. ಎಲ್ಲ ಮಿಷನ್ಗೂ ಇದೇ ರೀತಿ ತೆಗೀರಿ. ನಿಮ್ಮ ಹತ್ರ ಒಂದು ಮಿಷನ್ ಇದ್ದರೆ ಒಂದೇ ಮಿಷನ್ಗೆ ಆ ಥರ ದೃಷ್ಟಿ ತೆಗೆದು, ನಿಮ್ಮದು ಅಂಗಡಿ ಆಗಿದ್ದರೆ ಈ ಥರ ದೃಷ್ಟಿನ ತೆಗೆದು ಅಂಗಡಿ ಮುಂಭಾಗಲಿಗೂ ದೃಷ್ಟಿ ತೆಗೆದು ನಿಂಬೆಹಣ್ಣ ಕುಯ್ಬೇಕಾಗುತ್ತೆ. ನಿಮ್ಮದು ಅಂಗಡಿ ಏನಿಲ್ಲ, ಮನೇಲೇ ಹೊಲಿತೀವಿ, ಬರೀ ಒಂದು ಮಿಷನ್ ಇದೆ ಅಂದರೆ ಮಿಷನ್ಗೆ ನಿವಳಿಸಿ ಅದನ್ನು ದೃಷ್ಟಿ ತೆಗೆದು ಅದನ್ನು ಕಟ್ ಮಾಡಿಬಿಟ್ಟು ನೀವು ಹೊರಗಡೆ ಬಾಗಿಲಿದೆಯಲ್ಲ, ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ಲ, ಬಾಗಿಲಲ್ಲಿ ಕಟ್ ಮಾಡಿ ಇಟ್ಬಿಡಿ. ನೋಡಿ, ನಾವಿವಾಗ ನಿಂಬೆಹಣ್ಣ ಕಟ್ ಮಾಡ್ತಾಯಿದ್ದೀವಲ್ಲ, ಈಗ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅರಿಶಿನ ಹಾಕಿ ಕುಂಕುಮನ ಜಾಸ್ತಿ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ಟು ಅದೆರಡನ್ನೂ ಈ ರೀತಿ ಉಜ್ಜಿದಾಗ ಅದರಿಂದ ರಸ ಬರುತ್ತಲ್ಲ, ಆ ಕುಂಕುಮದ ರಸ ಅದು ನಮ್ಮ ಹೊಸಲು ಮೇಲೆ ಬೀಳಬೇಕು. ಆ ರೀತಿ ಮಾಡ್ಕೊಳ್ಳಿ. ಹೊಸಲು ಮೇಲೆ ಅದು ಕುಂಕುಮದ ರಸ ಬಿದ್ದ ಮೇಲೆ ನಮ್ಮ ಎಡಗೈಲಿ ಇರೋ ನಿಂಬೆಹಣ್ಣು ಪಾಲನ್ನ ಬಲಗಡೆಗೆ ಇಡಿ, ಬಲಗೈಲಿ ಇರೋ ನಿಂಬೆಹಣ್ಣು ಪಾಲನ್ನ ಎಡಗಡೆಗೆ ಇಟ್ಟು ಅಕ್ಷತೆನ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಆವಾಗಲೇ ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿ ಪೋಣಿಸಿದ್ವಲ್ಲ, ಅದನ್ನು ಕೂಡ ಈ ರೀತಿ 3 ಸಲ ದೃಷ್ಟಿ ತೆಗೆದು ಅಂಗಡಿ ಮುಂಭಾಗಲಿಗೆ ಕಟ್ಕೊಳ್ಳಿ, ಅಂಗಡಿ ಇದ್ದರೆ, ಇಲ್ಲ ಅಂದರೆ ಏನು ಬೇಡ. ಇದಿಷ್ಟು ದೃಷ್ಟಿದೋಷಕ್ಕೆ ನಾವು ಅಮಾವಾಸ್ಯೆ ದಿನ ಮಾಡ್ಕೋಬೇಕಾಗಿರೋವಂಥದ್ದು. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಮತ್ತು ಇನ್ನೂ ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.
ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.